ಲಿಂಗೋಣ ಈ ಕಡೆ ನೋಡ್ರಿ. ರೈಟ್ ಅಣ್ಣ. ಓ ದಸರಥಣ್ಣ, ಆಯ್ತಾಯ್ತು, ಹೋರಿ ಹೋರಿ.
ಸುಮ್ ನಿಮ್ ನಿಮ್ ಹೇಳ್ರಿ, ನೋಡ್ಬೇಡ್ರಿ ಅದಕ್ಕೂ.
ಆಮೇಲೆ ಅದು ಕಟ್ ಮಾಡಿ ಮಾಡಿ ಈಗ ಮಾಡಿ ಹಿಡಿಯು ಈಗ.
ಜೈ ಮಾದಿಗ, ಜೈ ಮಾದಿಗ, ಕೃಷ್ಣ ಅಣ್ಣನವರಿಗೆ, ಕೃಷ್ಣ ಅಣ್ಣನವರಿಗೆ.
ಹಲೋ ಅಣ್ಣ, ಸರ್.
ಜಿಲ್ಲಾ ಘಟಕದ ವತಿಯಿಂದ ಮಂದಕೃಷ್ಣ ಮಾದಿಗಣ್ಣನವರ ಅರವತ್ತು ವರ್ಷನೆಯ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇಂದು ನಮ್ಮ ಸಮಾಜದ ಹಿರಿಯ ಮುಖಂಡರಾಗಿರುವಂಥ ಕಲ್ಮೂರ್ತಿ ಸರ್ ಆಗಿರ್ಬೋದು, ಜೊತೆಗೆ ವಾಡ್ಯಪ್ಪ ಸರ್ ಆಗಿರ್ಬೋದು, ಲಿಂಗರಾಜ್ ತಾಡ್ಕಲ್ ಸರ್ ಆಗಿರ್ಬೋದು ಹಾಗೂ ಇನ್ನಿತರಕ್ಕಂಥ ಎಲ್ಲ ನಮ್ಮ ಮುಖಂಡರನ್ನು ಒಳಗೊಂಡು ಇವತ್ತೇನಪ್ಪ ಅಂತಂದ್ರೆ ಮಾದಿಗ ದಂಡೋರ ಹೋರಾಟ ಸಮಿತಿಯ ವತಿಯಿಂದ ಏನಪ್ಪಾ ಅಂತಂದ್ರೆ ಮಂದಕೃಷ್ಣ ಮಾದಿಗಣ್ಣನವರ ಅರವತ್ತು ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದ್ರ ಮುಖಾಂತರ, ಜೊತೆಗೆ ಅನ್ನದಾಸೋಹ ಮಾಡೋದ್ರ ಮುಖಾಂತರ ಏನಪ್ಪಾ ಅಂದ್ರೆ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ.
ಫೋಟೋ ತಳಗ ತೋರ್ ಜರ, ತಳಗ ತಳಗ.
ನನ್ನ ಎಲ್ಲ ಮಾದಿಗ ಸಮಾಜದವರು ಬಂದು ಇದಕ್ಕೆ ಸಹಕಾರ ನೀಡಿ, ಜೊತೆಗೆ ಏನಪ್ಪಾ ಅಂತಂದ್ರೆ ಅವರ ಸಹಕಾರದಿಂದ ಇವತ್ತೇನಪ್ಪಾ ಅಂತಂದ್ರೆ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಕ್ಕೆ ಅವರಿಗೆ ಎಲ್ಲರಿಗೂ ಕೂಡ ತುಂಬಾ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ನಾನು ಪ್ರಥಮ ಬಾರಿಗೆ ಜಿಲ್ಲಾ ಅಧ್ಯಕ್ಷನಾದಾಗ ಯಾವುದೇ ರೀತಿಯ ನನಗೆ ಅನುಭವ ಇರಲ್ಲಾಗ ನನ್ನ ಜೊತೆಗೆ ಏನಪ್ಪಾ ಅಂದ್ರೆ ಸಹಕಾರ ನೀಡೋದ್ರ ಮುಖಾಂತರ ನನಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ನಾಟಿಕರ್ ಚಂದ್ರಕಾಂತ್ ನಾಟಿಕರ್ ಅಣ್ಣವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನು ಅಭಿನಂದಿಸ್ತೇನೆ. ನಮಸ್ಕಾರ. ಸುಂದರ್ ಡಿ ಸಾಗರ್, ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷ, ಕಲಬುರಗಿ.
ಅಣ್ಣವರವರ ಅವರ ಅರವತ್ತನೇ ಹುಟ್ಟುಹಬ್ಬವನ್ನು ಕಲಬುರಗಿ ಜಿಲ್ಲಾ ಜಿಲ್ಲೆಯ ಮಾದಿಗ ದಂಡೋರ ಹೋರಾಟ ಸಮಿತಿಯಿಂದ ಹಾಗೂ ವಿವಿಧ ಸಂಘಟನೆಗಳು ಒಕ್ಕೂಟದಿಂದ ಅನ್ನ ಸಂತರ್ಪಣೆ ಮತ್ತು ಸ್ವೀಟ್ ಹಂಚೋದ್ರ ಮುಖಾಂತರ, ಕೇಕ್ ಕಟ್ಟುವ ಮುಖಾಂತರ ಆಚರಿಸಲಾಯಿತು. ಮಂದಕೃಷ್ಣಣ್ಣವರು ಈ ದೇಶದ ರಾಷ್ಟ್ರೀಯ ನಾಯಕರು, ನಮ್ಮ ಸಮಾಜದ ಮಾದಿಗ ಸಮಾಜದ. ನಾವು ಯಾವಾಗ ಜನ ನಮ್ಮ ಸಮಾಜ ತುಳಿ ತುಳಿತ ಒಳಗ್ ಒಳಗಿದ್ದರು ಅವಾಗ ಮಾದಿಗ ನೀವು ಸಮಾಜದವರಂತ ಒಂದು ಸಂಘಟನೆ ಮಾದಿಗ ದಂಡೋರ ಕಟ್ಟಿ ಇವತ್ತಿಗೆ ಮೂವತ್ತೊಂದು ವರ್ಷವಾಯಿತು. ಇವತ್ತು ಅವ್ರ ಹುಟ್ಟುಹಬ್ಬ ಹುಟ್ಟುಹಬ್ಬವೂ ಕೂಡ ಹೌದು. ಹಾಗೂ ಮತ್ತು ಮಾದಿಗ ಮಂದಕೃಷ್ಣ ಮಾದಿಗರನ್ನ ಅರವತ್ತನೇ ವರ್ಷ ಕಾಲು ವರ್ಷ ತುಂಬಿ ಅರವತ್ತೊಂದನೇ ಅರವತ್ತೊಂದನೇ ಕಾಲು ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದಾರೆ.
ವರ್ಷಕ್ಕೆ ಕಾಲಿಟ್ಟು
ಅವರಿಗೆ ಮುಂದೆ ದೇವರು ಉನ್ನತ ಸ್ಥಾನಗಳು ದೊರಕಲಿ ಹಾಗೂ ನಮ್ಮ ಸಮಾಜದವರಿಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ಕೆಲಸ ಮಾಡಲು ಅವಕಾಶ ಮಾಡಿಕೊಡ ಮಾಡಿಕೊಡಬೇಕೆಂದು ದೇವರಲ್ಲಿ ನಮ್ಮ ಕಲಬುರಗಿ ವತಿಯಿಂದ ಬೇಡ್ಕೊಳ್ತೇನೆ.
ಅವಕಾಶಗಳು.
ನನ್ನ ಹೆಸರು ರಾಜು ಹದ್ನೂರು, ರಾಜ್ಯ ಉಪಾಧ್ಯಕ್ಷರು, ಮಾದಿಗ ದಂಡೋರ.
ನಿಮ್ಮ ಹೆಸರು ಹೇಳ್ರಿ.
ಹೋರಾಟ ಸಮಿತಿ.
ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಂದಕೃಷ್ಣ ಮಾದರವರ ಅರವತ್ತನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಡಾಕ್ಟರ್ ಬಾಬು ಜಗಜೀವನ್ ಅವರ ಪುತ್ಥಳಿ ಆವರಣದಲ್ಲಿ ಒಂದು ಮಾದಿಗ ದಂಡೋರ ಸಂಘಟನೆ ವತಿಯಿಂದ ಅನ್ನ ದಾಸೋಹ ಮತ್ತು ಕೇಕ್ ಕತ್ತರಿಸುವುದರ ಮುಖಾಂತರ ಅರವತ್ತನೇ ಹುಟ್ಟುಹಬ್ಬ ಆಚರಿಸ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತರಿಗೂ ಮತ್ತು ಈ ಮಂದಕೃಷ್ಣ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಮಂದಕೃಷ್ಣ ಮಾದಿಗರವರು ಪದ್ಮ ಪದ್ಮಶ್ರೀ ಪುರಸ್ ಪುರಸ್ಕೃತವಾಗಿ ಒಂದು ಭಾರತ ದೇಶದ ಪ್ರಧಾನಮಂತ್ರಿಯವರಿಂದ ಮತ್ತು ರಾಷ್ಟ್ರಪತಿಯವರಿಂದ ಒಂದು ಪುರಸ್ಕೃತ ಪಡೆದುಕೊಂಡು ಇಡೀ ಕರ್ನಾಟಕ ಭಾರತ ದೇಶದಲ್ಲ, ಕರ್ನಾಟಕ ರಾಜ್ಯದಲ್ಲದೆ ಇಡೀ ಭಾರತ ದೇಶದಲ್ಲಿ ಮಾದಿಗರೆಂದರೆ ಯಾರು, ಮಾದಿಗರ ಹುಲಿ ಯಾರಾದರೂ ಇದ್ದಿದ್ದೆ ಆದರೆ ಅದು ಮಂದಕೃಷ್ಣ ಮಾದಿಗರಂತಕ್ಕಂಥದ್ದು. ಯಾಕಂದ್ರೆ ಸುಮಾರು ಮೂವತ್ತೆರಡು ವರ್ಷದಿಂದ ಒಂದು ಒಳ ಮೀಸಲಾತಿಗೋಸ್ಕರ ಒಳ ಮೀಸಲಾತಿಗೋಸ್ಕರ ಒಂದು ಸಂಘಟನೆಯನ್ನು ಕಟ್ಟಿ ಆ ಸಂಘಟನೆಯ ಬಲಿಷ್ಠವಾಗಿ ಬೆಳೆಸ್ತಕ್ಕಂಥ ಕೆಲಸ ಇವತ್ತು ಮಂದಕೃಷ್ಣ ಅವರು ಮಾಡಿದ್ದಾರೆ. ಅವರಿಗೆ ನಾವು ಕೃತಜ್ಞತೆ, ಎಷ್ಟು ಕೃತಜ್ಞತೆ ಹೇಳಿದ್ರು ಕೂಡ ಸಾಲಕ್ಕ ಸಾಲೋದಿಲ್ಲ. ಯಾಕಂದ್ರೆ ಇವತ್ತು ಅವರು ನಮ್ಮ ಜೊತೆ ಇನ್ನೂ ಹಲವಾರು ವರ್ಷ, ಸಾವಿರ ನೂರಾರು ವರ್ಷ ನಮ್ಮ ಜೊತೆ ಎದ್ದು ನಮ್ಮ ಒಂದು ಸಮಾಜಕ್ಕೆ ನ್ಯಾಯ ದೊರಕಿರ್ತಕ್ಕಂಥ ಶಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ, ಮಂದ ಡಾಕ್ಟರ್ ಬಾಬಾ ಬಾಬು ಜಗಜೀವರಾಮ್ ಆಗಲಿ ಮತ್ತು ನಮ್ಮ ಕುಲದೇವರಾದ ಮಾದರ ಚೆನ್ನೈ ಅವರು ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತಕ್ಕಂಥದ್ದು ಹೇಳೋದ್ರ ಮುಖಾಂತರ ಇವತ್ತು ನಮ್ಮ ಅರವತ್ತನೇ ಹುಟ್ಟುಹಬ್ಬದ ಒಂದು ಶುಭ ಇವತ್ತು ಮಂದಕೃಷ್ಣ ಮಾದರಿ ಅರವತ್ತನೇ ಹುಟ್ಟುಹಬ್ಬಕ್ಕೆ ಶುಭ ಕೋರುತ್ತಾ ಇವತ್ತಿನ ದಿನ ಎಲ್ಲ ಕಲಬುರಗಿ ಜಿಲ್ಲೆಯಲ್ಲಿ ಆಗ್ತಿರ್ತಕ್ಕಂಥ ದಂಡೋರದಾಗ ಎಲ್ಲ ಕಾರ್ಯಕರ್ತರಿಗೆ ನಾನು ಒಳ್ಳೆ ಕೃತಜ್ಞತೆಯನ್ನು ಹೇಳ್ತಾ ಮುಖಾಂತರ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ.
ನಿಮ್ಮ.